August ತಿಂಗಳಿನಿಂದ ಯುಪಿಐ ನಿಯಮಗಳಲ್ಲಿ ಭಾರೀ ಬದಲಾವಣೆ ಆಗಲಿದೆ. ಆಗಸ್ಟ್ ಒಂದರಿಂದ ಗೂಗಲ್ ಪೇ, ಫೋನ್ ಪೇ ಮತ್ತು ಪೇಟಿಎಂಗೆ ಈ ನಿಯಮಗಳು ಅನ್ವಯಿಸುತ್ತವೆ. ಇನ್ಮೇಲೆ ನೀವು ಪದೇ ಪದೇ ನಿಮ್ಮ ಅಕೌಂಟಲ್ಲಿ ಹಣ ಎಷ್ಟಿದೆ ಅಂತ ಚೆಕ್ ಮಾಡೋ ಹಾಗಿಲ್ಲ. ಬ್ಯಾಲೆನ್ಸ್ ಚೆಕ್ ಮಾಡೋದಕ್ಕೂ ಇನ್ಮೇಲೆ ಲಿಮಿಟ್ ಇರಲಿದೆ. ಇನ್ಮೇಲೆ ನೀವು ಕೇವಲ ಐವತ್ತು ಬಾರಿ ಮಾತ್ರ ನಿಮ್ಮ ಬ್ಯಾಲೆನ್ಸ್ ಚೆಕ್ ಮಾಡಬಹುದು. ಅರೆ, ಬ್ಯಾಲೆನ್ಸ್ ಚೆಕ್ ಮಾಡೋದಕ್ಕೆ ಯಾಕೆ ಲಿಮಿಟೆಡ್ ಹಾಕಬೇಕು ಅಂತೀರಾ? ಅದಕ್ಕೂ ಕಾರಣವಿದೆ. ಕೆಲವರು ಪದೇ ಪದೇ ತಮ್ಮ ಅಕೌಂಟ್ ಅಲ್ಲಿ ಹಣ ಎಷ್ಟಿದೆ ಅಂತ ಚೆಕ್ ಮಾಡಿ ಮಾಡಿ ಸರ್ವರ್ ಮೇಲೆ ಒತ್ತಡ ಹೆಚ್ಚಿಸುತ್ತಿದ್ರು. ಇದರಿಂದ ಸರ್ವರ್ ಸ್ಲೋ ಆಗ್ತಿತ್ತು. ಇದನ್ನು ತಡೆಗಟ್ಟಲು ಮತ್ತು ಗ್ರಾಹಕರಿಗೆ ಉತ್ತಮ ಸ್ಪೀಡ್ ನೀಡಲು ಈ ಹೊಸ ನಿಯಮ ಆಗಸ್ಟ್ ಒಂದರಿಂದ ಜಾರಿಯಾಗುತ್ತಿದೆ. ಇದರ ಜೊತೆಗೆ ಮೊಬೈಲ್ ನಂಬರ್ಗೆ ಲಿಂಕ್ ಮಾಡಲಾದ ಖಾತೆಗಳ ಮಾಹಿತಿ ಪರಿಶೀಲನೆ ದಿನಕ್ಕೆ ಇಪ್ಪತ್ತೈದು ಬಾರಿ ಮಾತ್ರ ಅನುಮತಿ ಇರುತ್ತದೆ. ಈ ನಿಯಮಗಳು ಬ್ಯಾಂಕ್ ಸೇವೆಗಳ ಮೇಲೆ ಅನಗತ್ಯ ಒತ್ತಡವನ್ನು ಕಡಿಮೆ ಮಾಡಲಿದೆ ಮತ್ತು ಮೋಸದ ಪ್ರಯತ್ನಗಳನ್ನು ಕಂಟ್ರೋಲ್ ಮಾಡಲಿದೆ. ಈ ಬದಲಾವಣೆಗಳು ಬಳಕೆದಾರರ ದೈನಂದಿನ ವಹಿವಾಟುಗಳ ಮೇಲೆ ಅಂತಹ ಬದಲಾವಣೆಗಳನ್ನೇನೂ ತರುವುದಿಲ್ಲವಾದರೂ ಈ ಬದಲಾವಣೆ ಕೆಲವರಿಗೆ ಇರುಸು ಮುರುಸು ಮಾಡಬಹುದು. ಆಗಾಗ ಬ್ಯಾಲೆನ್ಸ್ ಪರಿಶೀಲಿಸುವುದು ಮತ್ತು ವಹಿವಾಟು ಸ್ಥಿತಿಯನ್ನು ಪದೇ ಪದೇ ರಿಫ್ರೆಶ್ ಮಾಡುವುದು ಯುಪಿಐ ಸರ್ವರ್ಗಳಿಗೆ ಅನಗತ್ಯ ಹೊರೆಯನ್ನುಂಟು ಮಾಡುತ್ತಿದ್ದ ಕಾರಣ ಈ ಮಿತಿಗಳನ್ನ ಹೇರಲಾಗಿದೆ. ಇನ್ನೊಂದು ಬದಲಾವಣೆ ಏನಂದ್ರೆ, ನೀವು ಯಾರಿಗಾದ್ರೂ ಕಳಿಸಿರುವ ಹಣ ಒಂದು ವೇಳೆ ಟ್ರಾನ್ಸ್ಫರ್ ಆಗದೆ ಹೋದ್ರೆ ಆ ರೀತಿ ಫೇಲ್ ಆದ ಪಾವತಿಗಳ ಮಾಹಿತಿಯನ್ನು ದಿನಕ್ಕೆ ಕೇವಲ ಮೂರು ಬಾರಿ ಮಾತ್ರ ಚೆಕ್ ಮಾಡಬಹುದಾಗಿದೆ. ಒಂದು ಸಲ ಚೆಕ್ ಮಾಡಿದ ನಂತರ ಎರಡನೆಯ ಬಾರಿ ಚೆಕ್ ಮಾಡುವಾಗ ಮೊದಲನೆಯದಕ್ಕೂ ಎರಡನೆಯ ಪ್ರಯತ್ನಕ್ಕೂ ಕನಿಷ್ಠ ತೊಂಬತ್ತು ಸೆಕೆಂಡ್ ಅಂತರ ಇರಬೇಕು. ಈ ನಿಯಮವು ಡಿಜಿಟಲ್ ವಹಿವಾಟುಗಳ ಸ್ಥಿರತೆಯನ್ನು ಹೆಚ್ಚಿಸುವ ಉದ್ದೇಶ ಹೊಂದಿದೆ. ಹೆಚ್ಚಾಗಿ ತಪ್ಪು ಖಾತೆಗೆ ಹಣ ಹೋಗುವುದನ್ನು ತಡೆಯಲು ಪಾವತಿ ಮಾಡುವ ಮೊದಲು ರಿಸೀವರ್ನ ಬ್ಯಾಂಕ್ ಹೆಸರನ್ನು ತೋರಿಸುವ ವ್ಯವಸ್ಥೆ ಜುಲೈ ಒಂದರಿಂದಲೇ ಜಾರಿಯಲ್ಲಿದೆ. ಇದು ನಿಖರ ಪಾವತಿಗೆ ನೆರವಾಗಲಿದೆ ಮತ್ತು ಮೋಸದ ಶಂಕೆ ತಗ್ಗಿಸುತ್ತದೆ. ಪೇಮೆಂಟ್ ರಿವರ್ಸಲ್ ಕೂಡ ನಿಯಂತ್ರಣಕ್ಕೆ ಒಳಪಡಲಿದೆ. ಮೂವತ್ತು ದಿನಗಳ ಅವಧಿಯಲ್ಲಿ ಒಬ್ಬ ಬಳಕೆದಾರ ಕೇವಲ ಹತ್ತು ಬಾರಿ ಮಾತ್ರ ಈ ಸೇವೆ ಬಳಸಬಹುದು. ಅದೇ ವ್ಯಕ್ತಿ ಅಥವಾ ಸಂಸ್ಥೆಯಿಂದ ಐದು ಬಾರಿ ಮಾತ್ರ ರಿವರ್ಸ್ ಮಾಡಲು ಅವಕಾಶ ನೀಡಲಾಗುವುದು. ಒಟ್ಟಾರೆ ಈ ರೀತಿಯ ಬದಲಾವಣೆಯಿಂದ ಬಳಕೆದಾರರ ಮೇಲೆ ಹೆಚ್ಚಿನ ಪರಿಣಾಮ ಬೀರೋದಿಲ್ಲ. ಆದರೆ ಅನವಶ್ಯಕವಾಗಿ ಬ್ಯಾಲೆನ್ಸ್ ಪರಿಶೀಲಿಸುವುದನ್ನು ಮತ್ತು ಬಾಕಿ ಉಳಿದ ವಹಿವಾಟುಗಳನ್ನು ಪದೇ ಪದೇ ರಿಫ್ರೆಶ್ ಮಾಡುವುದನ್ನು ತಡೆಗಟ್ಟಲು ಇದನ್ನು ಜಾರಿಗೆ ತರಲಾಗಿದೆ. ಈ ರೀತಿ ಜನ ಅನವಶ್ಯಕವಾಗಿ ಬ್ಯಾಲೆನ್ಸ್ ಚೆಕ್ ಮಾಡುವುದರಿಂದ ಏಪ್ರಿಲ್ ಮತ್ತು ಮೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯುಪಿಐ ಸರ್ವರ್ಗಳು ಹಲವು ಬಾರಿ ಕ್ರ್ಯಾಶ್ ಆಗಿದ್ವು. ಇದರಿಂದ ಲಕ್ಷಾಂತರ ಬಳಕೆದಾರರಿಗೆ ಅಡಚಣೆಯಾಗಿತ್ತು. ದೇಶದಲ್ಲಿ ತಿಂಗಳಿಗೆ ಸುಮಾರು ಸಾವಿರದ ಆರುನೂರು ಕೋಟಿ ಯುಪಿಐ ವಹಿವಾಟುಗಳು ನಡೆಯುತ್ತಿತ್ತು. ಇದರಿಂದ ಸರ್ವರ್ಗಳ ಮೇಲೆ ಭಾರಿ ಎಫೆಕ್ಟ್ ಆಗ್ತಿತ್ತು ಅನ್ನೋದು ಕೂಡ ಗಮನಿಸಬೇಕಾದ ವಿಷಯ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.